ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ತುಂಬಾ ಅಭಿಮಾನ ತೋರಿಸಿದ್ದೀರಾ, ಧನ್ಯವಾದಗಳು. ವೀಕ್ಷಕರೇ, ಇವತ್ತಿನ ವಿಷಯ ಸೂರ್ಯಗ್ರಹ ಕುಂಭರಾಶಿಯಲ್ಲಿದ್ದಾಗ. ಸೂರ್ಯಗ್ರಹದ ಬಗ್ಗೆ ವಿಶೇಷ ಮಾಹಿತಿಗಳನ್ನು ತಿಳಿಸ್ತಾ ಇದ್ದೇವೆ. ಸೂರ್ಯಗ್ರಹ ಕುಂಭರಾಶಿಯಲ್ಲಿ ಯಾವಾಗಿರ್ತಾನಪ್ಪ ಅಂತಂದ್ರೆ ಫೆಬ್ರವರಿ 15, ಫೆಬ್ರವರಿ 15ರಿಂದ ಮಾರ್ಚ್ 15, ಹೆಚ್ಚು ಕಡಿಮೆ ಒಂದಿನ ಆಗ್ಬಹುದು, 14ನೇ ತಾರೀಕು ಆಗ್ಬಹುದು, 15 ಆಗ್ಬೋದು ಅಥವಾ 16ನೇ ತಾರೀಕು ಆಗ್ಬೋದು. ಅದಕ್ಕಾಗಿ ಒಂದಿನ ಹೆಚ್ಚು ಕಡಿಮೆ ಚಲಿಸ್ತಾ ಇರ್ತಾನೆ ಸೂರ್ಯದೇವ. ಫೆಬ್ರವರಿ 15ರಿಂದ ಮಾರ್ಚ್ 15ರೊಳಗೆ ಯಾರು ಹುಟ್ಟಿದ್ದಾರೋ ನೋಡಿ, ಯಾರೇ ಹುಟ್ಟಿರ್ಲಿ ಅವರಿಗೆ ಸೂರ್ಯ ಕುಂಭರಾಶಿಯಲ್ಲಿರ್ತಾನೆ. ಕುಂಭರಾಶಿಯಲ್ಲಿ ಸೂರ್ಯ ನೋಡಿ, ಸೂರ್ಯನ ಶತ್ರುವಿನ ಮನೆ ಕುಂಭರಾಶಿ, ಶನಿದೇವರ ಮನೆ ಅಂದ ಮೇಲೆ ಸೂರ್ಯನ ಪವರ್ ಸ್ವಲ್ಪ ಅಲ್ಲಿ ಕಡಿಮೆ. ನೋಡಿ, ನೀವು ಯಾರೋ ಗೆಸ್ಟ್ ಮನೇಲಿ ಹೋಗಿರ್ತೀರಾ, ಅಲ್ಲಿ ನಿಮ್ಮ ಪವರ್ ಕಡಿಮೆ ಇರುತ್ತೆ. ಆದ್ರೆ ನಿಮ್ಮ ಮನೇಲಿ ಇದ್ದಾಗ ನೀವು ರಾಜರಿದ್ದಂಗೆ ಇರ್ತೀರಲ್ವಾ? ಅದಕ್ಕೆ ಕುಂಭರಾಶಿಯಲ್ಲಿದ್ದಾಗ ಸೂರ್ಯ ಸ್ವಲ್ಪ ಪವರ್ ಕಮ್ಮಿ ಅಂತ ಹೇಳಬಹುದು, ಶಾಸ್ತ್ರಗಳೇ ತಿಳಿಸ್ತವೆ. ಹಾಗಾದ್ರೆ ಕುಂಭರಾಶಿಯಲ್ಲಿ ಸೂರ್ಯನಿದ್ದು ಏನಾದ್ರೂ ತೊಂದರೆ ಆಗ್ತಾ ಇದ್ರೆ, ಉದಾಹರಣೆ ಕುಂಭರಾಶಿಯಲ್ಲಿ ಸೂರ್ಯನಿದ್ದಾನೆ, ಒಂದನೇ ಮನೆಯಾಗಿದ್ರೆ ನಿಮ್ಮ ಜಾತಕದಲ್ಲಿ ಲಗ್ನದಲ್ಲೇ ಸೂರ್ಯನಿದ್ದಾರೆ, ಸೂರ್ಯನಿದ್ರೆ ಲಗ್ನದಲ್ಲಿ ಸೂರ್ಯನಿದ್ರೆ ಲಗ್ನವನ್ನು ಒಂದನೇ ಮನೆ ಅಂತ ಕನ್ಸಿಡರ್ ಮಾಡ್ತೇವೆ. ಒಂದನೇ ಮನೆಯಲ್ಲಿ ಸೂರ್ಯನಿದ್ರೆ ನೋಡಿ, ತಮ್ಮ ಬಾಳ ಸಂಗಾತಿಯೊಂದಿಗೆ ಸ್ವಲ್ಪ ಕಿರಿಕಿರಿ ಆಗೋ ಚಾನ್ಸಸ್ ಬಹಳ ಇರುತ್ತೆ. ಮತ್ತೆ ಮತ್ತೆ ಹೇಳ್ತೇನೆ. ಮತ್ತೆ ಎರಡನೇ ಮನೆಗಿದ್ರೆ ಏನಾಗ್ತದೆ? ಎರಡನೇ ಮನೆಯಲ್ಲಿದ್ರೆ ನೆಗೆಟಿವ್ಸ್ ಅಂದ್ರೆ ಯಾರಾದರೂ ದೃಷ್ಟಿದೋಷಗಳು ತಗಲಬಹುದು ಅಥವಾ ಮಾಟಮಂತ್ರಗಳೇ ನಡೆದು ಬಿಡಬಹುದು. ಎರಡನೇ ಮನೆಯಲ್ಲಿದ್ದಾನ ನೋಡ್ಕೊಳ್ಳಿ, ನಿಮ್ಮ ಸೂರ್ಯ ಎಲ್ಲಿದ್ದಾನ ನೋಡ್ಕೊಳ್ಳಿ. ಅದರಲ್ಲೂ ಕೂಡ ಎರಡನೇ ಮನೆಯಲ್ಲಿ ಸೂರ್ಯನಿದ್ದಾಗ ಅತಿ ದೊಡ್ಡ ತೊಂದರೆ ಏನಾಗ್ತದಪ್ಪ ಅಂದ್ರ, ಈ ವಾಮಾಚಾರ ಪ್ರಯೋಗಗಳು ಬಹಳಷ್ಟು ಬಂದು ತಾಕಬಹುದು. ತಾಕ್ಲೇಬೇಕಂತಿಲ್ಲ, ತಾಕಬಹುದು. ಯಾರು ನಿಮ್ಮ ಬೀಗರ ಮನೆಯವರು ನೋಡಿ, ಅಂದ್ರೆ ನಿಮ್ಮ ಬಾಳ ಸಂಗಾತಿ ಮನೆ ಕಡೆಯವರು, ಅವರು ಮಾಡಿಸೋ ಚಾನ್ಸ್ ಬಹಳ ಇರ್ತದೆ. ಎಲ್ಲರೂ ಮಾಡಿಸ್ತಾರೆ ಅಂತ ಹೇಳಲ್ಲ, ಕೆಲವರಿಗೆ ಯಾರಿಗೆ ದೋಷ ಇರುತ್ತೋ ಅವ್ರಿಗೆ ಮಾಡಿಸ್ತಾರೆ. ಈ ನೆಗೆಟಿವಿಟಿಯನ್ನ ಅಟ್ರಾಕ್ಟ್ ಮಾಡ್ತಕ್ಕಂಥ, ಆ ನೆಗೆಟಿವಿಟಿಗೆ ಒಳಪಡ್ತಕ್ಕಂಥ ಒಂದು ನೆಗೆಟಿವ್ ವೈಬ್ಸು ಇದರಲ್ಲಿ ಇರ್ತದೆ. ಅದರಲ್ಲಿ ಎರಡನೇ ಮನೆಯಲ್ಲಿ ಸೂರ್ಯ ಇದ್ದರೆ ಆ ಒಂದು ವೇವ್ಸ್ ಅವರಿಗೆ ಇರ್ತವೆ. ಆದ್ದರಿಂದ ನೋಡಿ, ನಿಮ್ಮ ಜಾತಕದಲ್ಲಿ ಅಕಸ್ಮಾತ್ ನಾಲ್ಕನೇ ಮನೆಯಲ್ಲಿ ಸೂರ್ಯ ಇದ್ದ, ಮತ್ತೊಂದು ಪಾಪಗ್ರಹ ಅದರ ಜೊತೆಗಿತ್ತು ಅಶುಭ ಗ್ರಹ ಅಂದ್ರೆ ಆವಾಗ ಮನೆಯನ್ನು ಮಾರಿಕೊಂಡು ಹೋಗೋ ಚಾನ್ಸ್ ಬಂದ್ಬಿಡುತ್ತೆ. ಮನೆ ಕಟ್ಟೋದಕ್ಕೆ ಕಷ್ಟ ಆಗ್ಬಿಡುತ್ತೆ, ನೀವು ಸ್ವಂತ ಮನೆಯನ್ನು ಕಟ್ಲಿಕ್ಕೆ ಕಷ್ಟ ಆಗ್ತದೆ ಮೊದಲು. ಎರಡನೇದಾಗಿ ಆ ಕಟ್ಸಿದ ಮನೆಯನ್ನು ಕೂಡ ನೀವು ಮಾರಿಕೊಂಡು ಹೋಗಿ ಬಿಡಬಹುದು. ನೋಡಿ, ಅಷ್ಟೆಲ್ಲ ಯಾಕೆ ಬೇಕು ನಿಮಗೆ ತೊಂದರೆ? ಸೂರ್ಯ ಮೂರನೇ ಮನೆ 6, 10, 11ರಲ್ಲಿ ವಿಶೇಷವಾಗಿರ್ತಾನೆ, ವಿಶೇಷ ಶಕ್ತಿ ಇರ್ತಾನೆ. ಅದನ್ನು ಬಿಟ್ರೆ ಬೇರೆ ಕಡೆಗಳಲ್ಲಿ ಇದ್ರೆ, ಅಕಸ್ಮಾತ್ ಶುಭಗ್ರಹಗಳ ದೃಷ್ಟಿ ಇರದೆ ಹೋದ್ರೆ ನೀವು ದಯವಿಟ್ಟು ನಾವು ಹೇಳಿದ ವಿಷಯಗಳನ್ನ ಪಾಲಿಸಬೇಕು. ಹಾಗಾದ್ರೆ ನಿಮ್ಮ ಶಾಸ್ತ್ರಿ ಮುಖೇನ ತಿಳ್ಕೊಳ್ಳಿ, ಸೂರ್ಯ ಯಾವ ಮನೆಯಲ್ಲಿದ್ದಾನೆ, ನಮಗೇನಾದ್ರೂ ತೊಂದರೆ ಕೊಡ್ತಾ ಇದ್ದಾನ ಅಥವಾ ಎಷ್ಟು ಪವರ್ಫುಲ್ ಆಗಿದ್ದಾನೆ. ಕುಂಭ ರಾಶಿಯಲ್ಲಿ ಸೂರ್ಯನಿದ್ದಾಗ ಸೂರ್ಯನಿಗೆ ಏನಂತ ಕರೀತಾರೆ ಮತ್ತು ಏನಂತ ಧ್ಯಾನ ಮಾಡಬೇಕು? ನೋಡಿ, ಕುಂಭ ರಾಶಿಯಲ್ಲಿ ಸೂರ್ಯನಿದ್ದಾಗ ಆ ಸೂರ್ಯನಿಗೆ ಅರ್ಕ ಅಂತ ಕರೆಯಲಾಗ್ತದೆ. ಆ ಸೂರ್ಯನನ್ನ ಪವರ್ಫುಲ್ ಮಾಡ್ಲಿಕ್ಕೆ ನಿಮ್ಮ ಜಾತಕಗಳಲ್ಲಿ ಅಥವಾ ತೊಂದರೆ ಕೊಡ್ತಾ ಇದ್ರೆ ಆ ಸೂರ್ಯ ಶಾಂತಿ ಮಾಡ್ಲಿಕ್ಕೆ ನೀವೇನ್ ಮಾಡ್ಬೇಕಂದ್ರೆ ಓಂ ಅರ್ಕಾಯ ನಮಃ, ಓಂ ಅರ್ಕಾಯ ನಮಃ, ಓಂ ಅರ್ಕಾಯ ನಮಃ ಈ ರೀತಿ ಧ್ಯಾನ ಮಾಡ್ಬೇಕಾಗ್ತದೆ. ದಿನವೂ ಮಾಡೋಕ್ಕಾಗಿಲ್ಲ ಅಂದ್ರೆ ಭಾನುವಾರವಾದ್ರೂ ನೀವು ಸೂರ್ಯ ನಮಸ್ಕಾರ ಮಾಡಿಬಿಟ್ಟು ಈ ಧ್ಯಾನವನ್ನು ಮಾಡೋದು ಒಳಿತು ಬೆಳಗಿನ ಜಾವದಲ್ಲಿ. ಒಂದ್ ರೀತಿ ವಿಶೇಷ ವ್ರತಾಚರಣೆಯಲ್ಲಿ ನೀವು ಮಾಡ್ತೀನಿ ಅಂದಾದ್ರೆ 48 ದಿನಗಳ ಕಾಲ ಈ ಒಂದು ವ್ರತದ ರೀತಿಯಲ್ಲಿ ನೀವು ಸೂರ್ಯನ ನಮಸ್ಕಾರ ಮಾಡಿಬಿಟ್ಟು ಧ್ಯಾನ ಮಾಡಿದ್ರೆ ತುಂಬಾ ಒಳ್ಳೆಯದು. 48 ದಿನಗಳ ಕಾಲ ಯಾರಿಗಾದ್ರೂ ಸೂರ್ಯ ಶಾಂತಿ ಆಗ್ಬೇಕು ಅಂದ್ರೆ ಅಥವಾ ನಿಮ್ಮ ಜಾತಕದಲ್ಲಿ ಸೂರ್ಯ ಪವರ್ಫುಲ್ ಆಗ್ಬೇಕಂದ್ರೆ ಆ 48 ದಿನಗಳ ಕಾಲ ದಿನವು 108 ಸರ್ತಿ ಬೆಳಗಿನ ಜಾವದಲ್ಲಿ ಸೂರ್ಯ ನಮಸ್ಕಾರ ಮಾಡಿಬಿಟ್ಟು, ಈಗ ಹೇಳಿದ್ನಲ್ಲ, ಕುಂಭ ರಾಶಿಯಲ್ಲಿ ಸೂರ್ಯನಿದ್ದರೆ ಓಂ ಅರ್ಕಾಯ ನಮಃ, ಓಂ ಅರ್ಕಾಯ ನಮಃ ಅಂತ ಧ್ಯಾನ ಮಾಡೋದು ಒಳಿತು. ಇದರಿಂದ ಸೂರ್ಯ ಒಳ್ಳೇದ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮತ್ತೆ ಮತ್ತೆ ಹೇಳ್ತೇನೆ ನೋಡಿ, ಒಂದನೇ ಮನೆಯಲ್ಲಿ ಲಗ್ನದಲ್ಲಿ ಸೂರ್ಯ ಇದ್ರೆ ಸ್ವಲ್ಪ ಅಹಂಕಾರ ಇರ್ತದೆ ಮನುಷ್ಯನಿಗೆ, ನಾನೇ ಗ್ರೇಟ್ ಅನ್ನೋದು ಅಹಂಕಾರ. ಎರಡನೇ ಮನೆಯಲ್ಲಿ ಸೂರ್ಯ ಇದ್ರೆ ಸ್ವಲ್ಪ ನೆಗೆಟಿವಿಟಿಯನ್ನ ಅಟ್ರಾಕ್ಷನ್ ಮಾಡ್ತಕ್ಕಂತ ಚಾನ್ಸ್ ಬಹಳ ಇರ್ತದೆ.
ನಾಲ್ಕನೇ ಮನೆ ಸೂರ್ಯ ಇದ್ದು ಅಲ್ಲಿ ಅಶುಭ ಗ್ರಹ ಇದ್ರೆ ಮತ್ತೊಂದು ಮನೆಯನ್ನು ಕಟ್ಟೋದು ಕಷ್ಟ ಆಗುತ್ತೆ, ಅಥವಾ ಕಟ್ಟಿದ ಮನೆಯನ್ನು ಮಾರ್ಕೊಂಡು ಹೋಗ್ಬಿಡ್ಬೋದು. ನೋಡಿ, ಎಲ್ಲಾ ತೊಂದರೆಗಳನ್ನು ತಿಳಿಸ್ತಾ ಹೋಗ್ತಿದ್ದೇವೆ. ಇವನ್ನೆಲ್ಲ ಯಾಕೆ ಇದಕ್ಕೆಲ್ಲ ನೀವು ಅವಕಾಶ ಕೊಡಬೇಕು? ಒಂದು ಬೆಳಿಗ್ಗೆ ಭಾನುವಾರ ವಾರಕ್ಕೊಂದು ಸರ್ತಿ ಆದ್ರೂ ಬೇಗನೆ ಎದ್ಬಿಟ್ಟು ಸೂರ್ಯ ನಮಸ್ಕಾರ ಮಾಡೋದು ತುಂಬಾ ಒಳಿತು. ಪ್ರತಿ ರಾಶಿಯಲ್ಲಿಯೂ ಸೂರ್ಯನಿದ್ದಾಗ ಡೇಟ್ ವೈಸ್ ಕೂಡ ನಾವು ತಿಳಿಸಿದ್ದೇವೆ. ಪ್ರತಿ ವರ್ಷದಲ್ಲಿ ಪ್ರತಿ ತಿಂಗಳಲ್ಲೂ ಕೂಡ, ವರ್ಷದ ಪ್ರತಿ ತಿಂಗಳಲ್ಲೂ ಕೂಡ ಸೂರ್ಯನನ್ನ ಏನಂತ ಕರೀತಾರೆ, ಶಾಸ್ತ್ರಗಳು ಏನ್ ಹೇಳಿದ್ದಾವೆ ಅಂತ ತಿಳಿಸಿದ್ದೇವೆ. ಎಲ್ಲಾ ವಿಡಿಯೋಗಳನ್ನು ಬಿಟ್ಟಿದ್ದೇವೆ, ನೀವು ನೋಡಬಹುದು. ಕುಂಭ ರಾಶಿಯಲ್ಲಿ ಸೂರ್ಯನಿದ್ದಾಗ ಓಂ ಅರ್ಕಾಯ ನಮಃ ಅಂತ ಧ್ಯಾನ ಮಾಡಿದ್ರೆ ಯಾರಿಗೆ ಸೂರ್ಯ ಪವರ್ಫುಲ್ ಆಗಿದ್ದಾನೋ ಅದರ ಪವರ್ ಇನ್ನೂ ಹೆಚ್ಚಾಗ್ತದೆ. ಯಾರಿಗೆ ಸೂರ್ಯ ಶಾಂತಿ ಮಾಡಬೇಕು, ಸೂರ್ಯ ತೊಂದರೆ ಕೊಡ್ತಾ ಇದ್ರೆ ಸೂರ್ಯ ಶಾಂತಿಯು ಕೂಡ ಆಗ್ತದೆ. ನಿಮ್ಮ ಶಾಸ್ತ್ರಿಗಳ ಮುಖೇನ ಸ್ವಲ್ಪ ನಿಮ್ಮ ಸೂರ್ಯ ಹೇಗಿದ್ದಾನೆ ಅನ್ನೋದು ತಿಳ್ಕೊಂಡ್ರೆ ಒಳ್ಳೆಯದು. ಅಕಸ್ಮಾತ್ ನಿಮಗೆ ತೋಚಲಿಲ್ಲ ದಾರಿ ಅಂದ್ರೆ ನಮಗೇ ನೀವು ಕರೆ ಮಾಡಬಹುದು. ನಾವೇ ನಿಮ್ಮ ಜಾತಕದ ಬಗ್ಗೆ ಎಲ್ಲವನ್ನೂ ತಿಳಿಸುತ್ತೇವೆ. ಒಬ್ಬೊಬ್ಬರಿಗೆ ಮಿನಿಮಮ್ 50, ಒಂದು ಅರ್ಧ ಗಂಟೆ ಆದ್ರೂ ಅಥವಾ ಒಂದು ತಾಸಾದ್ರೂ ಟೈಮ್ ಕೊಟ್ಟು ವಿವರಣೆಯನ್ನ ಕೊಡ್ತೇವೆ, ವಿಶ್ಲೇಷಣೆಯನ್ನ ಮಾಡ್ತೇವೆ. 9 ಗ್ರಹಗಳ ಬಗ್ಗೆನೂ ವಿವರಣೆ ಕೊಡ್ತೇನೆ. ಯಾವ ಗ್ರಹ ಚೆನ್ನಾಗಿದೆ, ಯಾವ ಗ್ರಹ ಚೆನ್ನಾಗಿಲ್ಲ, ಅದಕ್ಕೆ ಯಾವ್ಯಾವ ರೀತಿ ಧ್ಯಾನ ಮಾಡಿದ್ರೆ ಅಥವಾ ಹೋಮ ಹವನ ಮಾಡಿದ್ರೆ ಶಾಂತಿ ಆಗ್ತದೆ, ಎಲ್ಲವನ್ನೂ ತಿಳಿಸುತ್ತೇವೆ. ವೀಕ್ಷಕರೇ, ಯಾರ್ಯಾರಿಗೂ ಮಾಟ ಮಂತ್ರ ದೋಷಗಳಿದ್ದಾವೋ, ವಾಮಾಚಾರ, ಭಾನಾಮತಿ, ದುಷ್ಟಶಕ್ತಿ ಪ್ರಯೋಗ, ಆತ್ಮಗಳ ಪ್ರಯೋಗ ಏನೇ ಇದ್ರೂ ಕೂಡ ನೀವು ನಮಗೆ ಕರೆ ಮಾಡಬಹುದು. ಅದರ ನಿವಾರಣೆಗೆ ಒಂದು ದೊಡ್ಡ ರಿಸರ್ಚ್ ಮಾಡಿದ್ದೇವೆ. ಆ ತೊಂದರೆಯನ್ನ, ವಾಮಾಚಾರದ ತೊಂದರೆಯನ್ನ ಅತಿ ಸುಲಭವಾಗಿ ಮತ್ತು ಕಡಿಮೆ ಖರ್ಚಿನಲ್ಲಿ ಹೇಗೆ ನೀವು ತಗ್ಗಿಸಿಕೊಳ್ಳಬಹುದು ಅಂತ ತಿಳಿಸ್ತೇವೆ. ನೀವು ನಮಗೆ ಕರೆ ಮಾಡಬಹುದು. ಶುಭವಾಗಲಿ.